ಹಂಗೆ ಹೋಗಿ ಹೆಂಗೆ ಹೋಗೋಣ, ಹಿಂಗೆ ಹೋಗೋಣ, ಆಗಲ್ಲ ಹಿಂಗೆ ಬಂದೀವಿ ನಾವು. ಈ ರೋಡ್ ದೀಪಾವಳಿಗೆ ಹಾಕ್ಕೊಂಡಿದ್ದು ಆಲ್ಮೋಸ್ಟ್ ಜನ ಕೇಳಿದ್ರಿ ನಮ್ಗೆ ಆ ಸೀರೆ ಬೇಕಂತೇಳಿ. ನಾನು ಸೇಮ್ ಟು ಸೇಮ್ ಇದೇ ಸೀರೆ ಉಟ್ಕೊಂಡಿರೋದು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವಿ ರೀ. ಮೇಲೆ ವಾತಾವರಣ ನೋಡ್ರಿ ಹೆಂಗೈತಿ, ಥಂಡಿ ಹವಾ ಐತಿ. ಅಲ್ಲ, ಥಂಡಿ ಹವಾ ಅನ್ನೋಕ್ಕಿಂತ ತಣ್ಣನೆ ಗಾಳಿ ಬಿಟ್ಟೈತ್ರಿ. ಒಂಥರ ಡಿಫ್ರೆಂಟ್ ಐತಿ, ಮಳೆಗಾಲದಾಗ ಇರ್ತೈತಲ್ಲ ಹಂಗೈತಿ ತಣ್ಣನ ಹವಾ. ಥಂಡಿ ಇಲ್ಲ ಅಂತ ಪರಿ ಥಂಡಿ ಇಲ್ಲ, ಗಾಳಿ ಐತಿ, ತಣ್ಣನೆ ಗಾಳಿ. ಆಮೇಲೆ ಸೂರ್ಯ ಇನ್ನೂ ಬಂದಿಲ್ಲ ಇವತ್ತು, ಉದಯಿಸ್ಯಾನ್ರಿ. ಒಂಥರ ವಾತಾವರಣ ಬೇರೆ ಇರೋದಕ್ಕೆ ಸೂರ್ಯ ಕಂಡಿಲ್ಲ. ಅಯ್ಯೋ, ಪೈಪ್ ಬಿದ್ದುಬಿಟ್ಟೈತಲ್ಲಪ್ಪ ಇದ್ರ ಮೇಲೆ. ನಮ್ಮ ಹೂವು ಎಷ್ಟು ಚಂದ ಅರಳಾಕತ್ತಾವ ದಿನ 2 3 2 3 2 3 ಅರಳಿರ್ತಾವೆ. ಈ ಕಡೆ ಹೋಗಿ ಇವ್ರಿಗೆ ಅಲ್ಲೇ ರೆಡಿ ಆಗೈತ್ರಿ. ಅಲ್ಲಿ ನೋಡ್ರಿ, 8 8:05 ಆಗೈತಿ, ಆಗಲೇ ರೆಡಿ. ಖುಷಿ ಮಾಡಿ ನಡಿ ಕುಂದ್ರು, ಆಮೇಲೆ ಹಾಕ್ಕೊಂತಿ ಕುಂದ್ರು. ಅವ್ರ ಅಣ್ಣ ಜಾಕಕ್ಕೆ ಹೋಗ್ಯಾನ್ರಿ ಬಟ್ಟೆ ತೆಗೆದಿಟ್ಟು ಆಮೇಲೆ ರೆಡಿ ಹಾಕೋತಾನ. ಏ ಡೋರ್ ಹಾಕೋ, ನೀರು ಇಲ್ಲಿ ಬರ್ತಮ್ಮನೋ ಹೆಸರು ಹೇಳ್ಬೇಕು. ಇವತ್ತು ಯಜಮಾನ್ರು ಅಂಗಡಿ ಕ್ಲೋಸ್ ಮಾಡ್ಯಾರಿ, ಸುಟಿ ಮಾಡ್ಯಾರ, ಮಲ್ಕೊಂಡಾರ. ಹಾಗಾಗಿ ಯಾಕೆ ಡಿಸ್ಟರ್ಬ್ ಅಂತೇಳಿ ನಾ ಇಲ್ಲಿ ಹಾಡೋದನ್ನ ಹಚ್ಚಿರ್ತೀನಿ ರೀ, ಹಂಗಾಗಿ ಡಿಸ್ಟರ್ಬ್ ಆಗುತ್ತೆ ಅಂತೇಳಿ ಇಲ್ಲಿ ಮಲ್ಕೊಂಡಿದ್ರು ಅವರು. ನಾವೆಲ್ಲ ಎದ್ದ ಮೇಲೆ ಗದ್ಲಕ್ಕೆ ಅಲ್ಲೇ ಮಲ್ಕೊಂಡಾರ. ರೂಮ್ ಕಸ ಅಂದಿದ್ದೆ ಆಲ್ರೆಡಿ ನಾನು. ನಮ್ಮ ಹಾಸಿಗೆ ತೆಗೆದು ತಾವು ಅಲ್ಲೇ ಹೋಗಿ ಹಾಸ್ಕೊಂಡು ಮಲ್ಕೊಂಡಾರ. ಅದಕ್ಕೆ ನಾನು ಡೋರ್ ಹಾಕೀನಿ. ಎಲ್ಲ ಇವರೆಲ್ಲ ಬಟ್ಟೆ ಬ್ಯಾಗೆಲ್ಲ ಹೊರಗೆ ಇದ್ದು, ಹಾಗಾಗಿ ಮಲ್ಕೊಲ್ಲಿ ಅಂತ ಬಿಟ್ಟು. ಈಗ ನಮ್ಮದು ಇನ್ನು ಮುಂದೆ 8:05 ಐತ್ರಿ, ಈ ಚಾಲು ಮಾಡಬೇಕು. ಇವತ್ತು ಏನು ಮಾಡಲ್ಲ, 2-3 ಥರ ಮಾಡಲ್ಲ. ಈಸಿಯಾಗಿ ಶಾವಿಗೆ ಉಪ್ಪಿಟ್ಟು ಅನ್ನಕತ್ತಾರ ಅವರು. ಶಾವಿಗೆ ಉಪ್ಪಿಟ್ಟು ಮಾಡ್ತೀನಿ ಇವತ್ತು ಡಬ್ಬಿಗೆ ತಿನ್ನೋಕೆ. ನಮ್ಮ ಕಷಾಯ ಕುದಿಯಾಕತ್ತೈತಿ. ಒಬ್ರು ಕೇಳಿದ್ರು ಯಾವ ಕಷಾಯ ಅದು ಅಂತೇಳಿ, ಜೀರಿಗೆ ಕಷಾಯ ರೀ, ಜೀರಿಗೆ ಕಷಾಯ. ಅದ್ರಾಗಿಂತ ವೆದರ್ ಇದ್ದಾಗ ಚಹಾ ಕಡೆ ಮನ್ಸು ಹೋಗುತ್ತೆ. ಎಷ್ಟೋ ಕಂಟ್ರೋಲ್ ಮಾಡಿದ್ರು ಚಹಾ ಕುಡಿಬೇಕಂತ ಅನಿಸ್ಬಿಡ್ತೈತಿ ಈ ಥರ ವಾತಾವರಣ ಇದ್ರೆ. ಅದ್ರ ಬದಲಾಗಿ ಇದನ್ನ ಇಟ್ಕೊಂಬಿಟ್ರೆ ಅದು ಬಿಸಿ ಇದು ಬಿಸಿನೇ. ಒಟ್ನಲ್ಲಿ ದೇಹಕ್ಕೆ ಅಂತ ತಣ್ಣನೆ ಹವಾದಾಗ ಥಂಡಿಗೆ ಸ್ವಲ್ಪ ಬೆಚ್ಚಗೆ ಕುಡಿಬೇಕಂತ ಅನ್ನಿಸ್ತೈತಿ. ಅದನ್ನು ನಾವು ಯಾವ್ದು ನಾಚ್ಕೊಂತೀವಿ ಅದ್ರ ಮೇಲೆ ಡಿಪೆಂಡ್ ಇರ್ತೈತಿ. ಹಾಗಾಗಿ ಚಹಾ ಯಾಕೆ ಬಿಡು ಅಂತೇಳಿ ಇದನ್ನ ನಮ್ಮ ಯಜಮಾನ್ರು ಹೇಳಿರೋದು ಇದು. ಅದ್ರ ಬದಲು ಇದನ್ನ ಕುಡಿಯಲ್ಲ, ಟೀ ಕುಡ್ದಂಗೆ ಆಗತ್ತೆ, ಚಟನೂ ಹೋಗತೈತೆ, ನಿಂಗೆ ಆರೋಗ್ಯನೂ ಇರ್ತೈತೆ ಅಂತೇಳಿ ಅಂತಾರೆ. ಹಾಗಾಗಿ ಇದನ್ನು ಇಟ್ಟೆ ಹಾಕಕತ್ತೈತೆ ಅದು. ಇಲ್ಲಿ ನೋಡ್ರಿ, ನಮ್ಮ ಯಜಮಾನ್ರು ನಿನ್ನೆ ಮುಂಜಾನೆ ತೊಗೊಂಬಂದಿದ್ರು ಇದನ್ನ. ತೆಗೆದಿಟ್ಟಿದ್ದಿಲ್ಲ ಬೇಗ, ಅಲ್ಲೇ ಬಾಡಾಕತ್ತೈತೆ ಅದು. ರಾತ್ರಿ ಮಕ್ಕೊಳುವಾಗ ಎಷ್ಟು ಚಂದ ಇತ್ತಲ್ಲ, ಹಾಳಾಗುತ್ತೆ ಸುಮ್ಮನೆ ಒಂದು ಅಡುಗೆಗೆ ಹಾಕಿಲ್ಲ ಅಂತೇಳಿ ಗ್ಲಾಸ್ನಾಗ ನೀರು ಹಾಕಿ ತೆಗೆದಿಟ್ಟೀನಿ. ಬಾಡಿದ್ದೆಲ್ಲ ಚಿಗುರ್ಕೊಂಡು ನಿಂತೈತಿ ಕೊತ್ತಂಬರಿ. ಎಷ್ಟು ಸೂಪರ್ ಆಗೈತಿ.
ಮಮ್ಮಿ,
ಬೇರಿಗೆ ಎಷ್ಟು ನೀರು ತಗೋರ್ಗೆ ಹಾಕಿಟ್ಟೀನಿ ರೀ.
ಈ ಎಲ್ಲಿ ಒಂಡ ಬಂತು?
ಏನು ನೋಡಿರಿ ಚಿಗುರಿದ ಹೆಂಗೆ ತಾನು ಫ್ರೆಶ್ ಆಗೈತಿ ಬಾಡಿದ್ದೆಲ್ಲ. ಏನು ಕಂದ
ಈ ಎಲ್ಲಿ ಒಂಡ
ಹಾಂ, ಅದೊಂದೇ ಇಲ್ಲಿ ಬಾಡೈತಿ. ಬರ್ರಿ, ಇವತ್ತಿನ ಲಾಗ್ ಏನೆಲ್ಲ ಆಕೈತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಹೇಳಿಲ್ರಿ, ಹಂಗಾಗಿ ಅಲ್ಲಿತ್ತಿದ್ದು ಚಾರ್ಜ್ ಹಾಕ್ಕೊಂಡು ಶ್ಲೋಕ ಹಚ್ಚಿಟ್ಟು ಬಂದಿದ್ದೆ. ಅವ್ರು ತೆಗೆದು ಇಲ್ಲಿ ಚುಚ್ಚಿ ಹೋಗ್ಯಾರ. ಅದನ್ನು ಕಷಾಯ ಬೇಗ ಬೇಗ ಆಗಲಿ ಕುಡಿದು ತರಕಾರಿ ಹೆಚ್ಕೊತೀನಿ ರೀ. ಇದು ಆಗೋವರೆಗೂ. ಓಪ ಮಾಡ್ತೀನಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಂಡೇನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗ ಸಂಜೆಗೈತ್ರಿ. ಏನಪ್ಪ ಅಂದರೆ ಇಷ್ಟೊತ್ತಿಗೆ ಕೆಲಸ ಎಲ್ಲ ಮುಗೀತು. ಇವತ್ತು ಯಾವ ಒಂದು ಕೆಲಸನೂ ಬಾಕಿ ಉಳಿಸಿಲ್ಲ. ಯಾಕಂದ್ರೆ ದಿನ ಒಂದಿಲ್ಲ ಒಂದು ಏನಾದರೂ ಉಳಿತಿತ್ತು. ಇವತ್ತು ಯಾವುದನ್ನು ಉಳಿಸಿಲ್ಲ. ಯಾಕಂದ್ರೆ ಇವು ಬುಕ್ ಆರ್ಡ್ರ್ ತೊಗೊಂಡಿದ್ದು, ಡಿಸ್ಪ್ಯಾಚ್ ಮಾಡೋದು ಅದೆಲ್ಲ ಕೆಲಸ ನಿನ್ನೆ ನಾವು ರಾತ್ರಿನ ಮಾಡಿ ಮುಗಿಸಿದ್ದೆ. ಹಾಗಾಗಿ ಯಾವುದೋ ಕೆಲಸ ಇಟ್ಕೊಂಡಿಲ್ಲ, ಕಂಪ್ಲೀಟಾಗಿ ಮುಗಿದ. ಇವತ್ತು ಬಟ್ಟೆ ಹೋದೆಲ್ಲ ಏನೂ ಇಲ್ಲ. ಬರ್ರಿ ನೋಡೋಣ ಏನೆಲ್ಲ ಐತಿ ಸ್ಪೆಷಲ್ ಇವತ್ತಿನ ಲಾಗು. ವಿಡಿಯೋನ ಸ್ಕಿಪ್ ಮಾಡ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗ ಸಂಜೆ, ಇವತ್ತು ಬೆಳಗ್ಗೆ ಪೂಜೆ ಮಾಡಿದ್ದಿಲ್ಲ ನಾನು, ದೀಪ ಅಷ್ಟು ಹಚ್ಚಿದ್ದೆ. ಈಗ ಪೂಜೆ ಆತ್ರಿ. ಈಗ ಪೂಜೆ ಆಯ್ತು. ಹಾಗೆ ನಮ್ಮ ಕೂಸಿಬ್ಬರು ತಿಲ್ಕ ಹಚ್ಕೊಂಡಾರ ಇವತ್ತು.
ಮಮ್ಮಿ, ನಾವು ನಿನ್ನೆ ಆದಿವಾಸಿ ಕೃಷ್ಣನ್ ಭಕ್ತ.
ಓ. ನಿನ್ನೆಯಿಂದ ನಾವು ಕೃಷ್ಣನ ಭಕ್ತರಾಗಿರಿ, ಕೃಷ್ಣನ ಸೇವಕರಾಗಿವಿ ಅಲ್ಲಪ್ಪಾಜಿ? ಎಷ್ಟು ಚಂದ ಹೇಳ್ತೈತೆ ನೋಡ್ರಿ, ನಾವು ನಿನ್ನೆಯಿಂದ ಕೃಷ್ಣ ಭಕ್ತರಾಗಿವಿ ಅಂತೇಳಿ. ಚೇಂಜಸ್ ತರ್ಬೇಕ್ರಿ ಮಕ್ಕಳಲ್ಲಿ ಈಗಿಂದ. ನಮ್ಮ ಭಕ್ತಿ ಭಾವ ದೇವರು ಅಂತೇಳೆಲ್ಲ ನಾವೇನು ಮಾಡ್ತೀವಿ ಅದನ್ನ ನಮ್ಮ ಫಾಲೋ ಮಾಡ್ತಾರೆ ಅವರು.
ಮಮ್ಮಿ, ಮೊನ್ನೆ ಸಂಪತ್ ಅಲ್ಲ, ಮೊನ್ನೆ ಸಂಪತ್ ಆಟೋದ ಇಷ್ಟು ದೊಡ್ಡ ಹಚ್ಕೊಂಡ್ ಬಂದೆ.
ಹೌದಾ?
ಎಂತರ ಅಂತದಲ್ಲ, ಕೃಷ್ಣ ಹಚ್ತೋತಾನಲ್ಲ, ಸೇಮ್ ಅಂತದ, ವೈಟ್ ಕಲರ್ ರೆಡ್ ಕಲರ್ ಅದಂತೂ ಬಾಡೋದ.
ಅದು ಬೇರೆ ಥರ ಚಮಂದ. ಹಾಂ, ಚಂದ ಐತ್ರಿ ವಾತಾವರಣ. ಈಗ ನಾವು ಹೊರಗಡೆ ಹೋಗ್ಬೇಕು. ನೋಡ್ರಿ, ನಮ್ಮ ತುಳಸಿದು ಪೂಜೆ ಮಾಡಿ ಅಲ್ಲಿ ದೀಪ ಹಚ್ಚಿಟ್ಟೇನಿ.
ತಲಿ ಮಟ್ಟ ತಲಿ ಟಚ್ ಆದಿತ್ತು ಅಷ್ಟು ದೊಡ್ಡದು.
ಈಗ ಅಂಗಡಿ ಕಡೆ ಹೋಗ್ಬೇಕ್ರಿ. ಅಂಗಡಿ ಕಡೆ ಹೋಗ್ಬೇಕು ಅನ್ನೋಕ್ಕಿಂತ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಆಗ ಬರುವಾಗ ಅಂಗಡಿಗೆ ಹೋಗಿ ಬರ್ತೀವಿ. ಬಂದು ರಾತ್ರಿ ಅಡುಗೆ ಅದೆಲ್ಲ ಚಾಲೂ ಮಾಡಬೇಕು. ಇವತ್ತು ಮಧ್ಯಾಹ್ನ ಟೊಮೆಟೊ ಬಾತ್ ಮಾಡಿದ್ರಿ ಐತಿ. ಟೊಮೆಟೊ ಬಾತ್ ಏನು ಭಾಳ ಉಳ್ದೈತಿ. ಕಾಣಲ್ಲ, ಇಷ್ಟ ಐತ್ರಿ ಆಕೈತಿ. ಆದ್ರೆ ಇದು ಎಷ್ಟ್ರ ಮೇಲೆ ಬಿಡೋಕ್ಕಾಗಲ್ಲ, ಯಾಕಂದ್ರೆ ಮಧ್ಯಾಹ್ನ ಅನ್ನ ಆಗೈತಿ. ಈಗ ಅದ್ರ ಮೇಲೆ ಬಿಟ್ರೆ ಬೇಡ, ಸರಿ ಹೋಗಲ್ಲ ಅದು. ಅದಕ್ಕೆ ಎಷ್ಟು ಮಾಡ್ರು ಇವನ್ ತೊಗೊಂಬಂದಾರೆ. ಬಾಂಡೆ ಇಷ್ಟು ತಿಕ್ಕಿದ್ದೀನಿ, ಎಲ್ಲ ಇಲ್ಲೇ ಇಟ್ಟೀನಿ ನೀರು ಇಳಿಯಾಕ. ಆಮೇಲೆ ರಾತ್ರಿ ಒಣಸಿದ್ರೆ ಮಕ್ಕೊಂಡುವಾಗ. ಸಬ್ಬಸಿಗೆ ಸೊಪ್ಪು ತೊಗೊಂಬಂದಾರೆ. ಈಗ ಇವತ್ತು ಕರೆಕ್ಟ್ ಹೇಳೋದು ಮರ್ತೆ, ಇವತ್ತು ಬಾಗಲಕೋಟೆಗೆ ಒಬ್ರದ್ದು ಆರ್ಡ್ರ್ ಇತ್ತು ಕೊಟ್ಟು ಬರೋದು. ಅವರ ಹೋಗಿದ್ರು, ಯಜಮಾನ್ರಿಗೆ ಕಳಿಸಿದ್ದೆ. ಅವ್ರು ನಮ್ಮ ರೆಗ್ಯುಲರ್ ಕಸ್ಟಮರು. ಹಾಗಾಗಿ ಬರುವಾಗ ತೊಗೊಂಬಂದಾರೆ. ಈಗ ರಾತ್ರಿ ನಾನು ತಾಲಿಪಟ್ಟು ಮಾಡಬೇಕು. ತಾಲಿಪಟ್ಟು ಮಾಡ್ತೀನಿ, ನಾಕಿ ಸೂಪರ್ ಆಕೈತಿ. ಸೊಪ್ಪಿದ್ದಾಗ ಇನ್ನೂ ಖುಷಿ ನನಗೆ ತಾಲಿಪಟ್ಟು ಅಂತ ಪಡ್ಡು. ಅಯ್ಯೋ ಪಡ್ಡು ಅನ್ನತ್ಲೆ ನೆನಪಾಯ್ತು. ನಾಳೆ ಸಂಡೇ ಸಣ್ಣ ಮನೆ ಜಗಳವನ್ನು ಮಾಡ್ತಾರೆ, ಪಡ್ಡು ಪಡ್ಡು ಅಂತ ಹೇಳಕತ್ತೆ. ಎಷ್ಟು ದಿನ ಆತು ಹಾಕ್ಲೇ ಇಲ್ಲ ನಾನು. ಇವತ್ತೆಲ್ಲ ಕೆಲಸ ಮಾಡಿದೆ, ಅದನ್ನ ಮರ್ತು ಬಿಟ್ಟೆ. ನೆನಪಾಗಿತ್ತು ರೀ, ಅವು ಮರ್ತು ಬಿಡ್ತಾವೆ, ಆಗ ಮಾಡೋಕ್ಕಾಗಲ್ಲ. ಏನೇ ಕೆಲಸ ಮಾಡುವಾಗ ನೆನಪಾಗಿರ್ತೈತಿ, ಆ ಕೆಲಸ ಮುಗಿಯತ್ಲೇ ಅದು ಮರ್ತು ಬೇರೆ ಇನ್ನೊಂದು ಏನೋ ಕೆಲಸ ಮಾಡ್ತೀವಿ. ಏನು ಮಾಡೋದು? ಹೆಸ್ರು ಕಾಳು ಅಷ್ಟು ಇಷ್ಟಪಡಲ್ಲ ರೀ ತನ್ಮಯ್, ಜಗಳ ಮಾಡ್ತೈತಿ, ಬರೀ ಅಕ್ಕಿ ಅಂತೈತಿ. ನೋಡ್ತೀನಿ ರೀ, ನಾಳೆ ಆದ್ರೆ ಇನ್ನೊಂದು ಐತಿ ಇನ್ಸ್ಟಂಟ್, ಅದ್ರದ್ದಾರ ಮಾಡ್ಕೊಡ್ತೀನಿ ಅವ್ರಿಗೆ ದೋಸೆ, ಪಡ್ಡು ಅಥವಾ ದೋಸೆನ. ಬರ್ರಿ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲಿ ನಮ್ಮ ಯಜಮಾನ್ರು ನೋಡ್ರಿ, ಯಾವ ಫಾರಮ್ ಕೊತ್ತಂಬರಿ ಹೆಂಗೆ ತಂದಾರ, ಒಳ್ಳೆ ಗಿಡ ತಂದಂಗೆ ತಂದಾರ, ಮರ ಆಗಿ ಬೆಳ್ದೈತಿ. ಗ್ಲಾಸ್ನ ಹಾಕಿದ್ದೀನಿ. ಮೊನ್ನೆ ಹಾಕಿದ್ದು 3 ದಿನ ಬಂತ್ರಿ. ಫಸ್ಟ್ ಟೈಮ್ ನಾನು ಕೊತ್ತಂಬರಿ ಆಗತ್ತೆ ಶೇಖರಿಸಿಟ್ಟು ಕೆಡದಿರಂಗೆ ನಾನು ಹಂಗೆ ಇಟ್ಟಿರ್ತೀನಿ, ಅದು ಕೆಡದೆ ಇರೋದಂದ್ರೆ ಅದ ಫಸ್ಟು 3 ದಿನ ಉಪಯೋಗ್ಸೀನಿ. ಇದು ಇವತ್ತು ತಂದಾರ, ಅದನ್ನ ಇವತ್ತು ತೆಗ್ದೀನಿ, ಇದನ್ನ ಇಟ್ಟೈತಿ ನೀರು ಚೇಂಜ್ ಮಾಡಿ. ಬರ್ರಿ ಅಂಗಡಿಗೆ ಹೋಗ್ಬರೋಣ. ಹೇ ಕಂದ, ಚಪ್ಪಲ್ ಹಾಕೋರಿ ಇಬ್ರು. ನಮ್ಮ ಸ್ಕಾರ್ಫ್ ಎಲ್ಲೈತಿ? ಓ ಅಪ್ಪಾಜಿ ನೋಡ್ರಿ, ಈಗ ಹೊಂಟೀವಿ ನಾವು. ಹೊತ್ತು ಮುಣ್ಗೈತಾಗಲೇ, ಟೈಮ್ ಐತಿ ಕರೆಕ್ಟ್ ಎಷ್ಟು, 6:16 ಆಗೈತೆ ರೀ. ಒಮ್ಮೆ ನಾವು ಈ ಟೈಮ್ನಾಗ ಹೋಗಲ್ಲ, ಯಾಕಂದ್ರೆ ಅಂಗಡಿ ಗದ್ದಲ ಇರ್ತೈತಿ, ಬೈತಾರೆ ಅವರು. ಆದ್ರೆ ಇವತ್ತು ಹೇಳ್ಬೇಕು ನಾನು ಬಂದೆ ಅಂತೇಳಿ. ತೋರಿಸ್ತೀನಿ ಬರ್ರಿ ಅದು ಸಂಜೆ ವ್ಯೂ ಎಲ್ಲ ಹೆಂಗಿರುತ್ತೆ ನಮ್ಮ ಅಂಗಡಿ ಕಡೆ, ಕ್ರೌಡ್ ಹೆಂಗಿರ್ತೈತಿ ಅಂತೇಳಿ. ಅವಾಗೆಲ್ಲ ಭಾಳ
ಉಷ್ಟಿಲ್ ಗಾಡಿ ಅಡ್ಡಾಡಕುಂತಲ್ಲ ಅದ್ರ ಬಾವು.
ಏನು ಹಾಂ ಟೀ ಅಂಗಡಿವ.
ನಮ್ ಅಂಗಿದ.
ಹ್ಞೂ, ಎಲ್ಲಗೂ ಟೀ ಅಂಗಡಿವ ಸುಂದ್ರಾಗ
ಗಾಡಿ ಗಾಡಿ.
ಗಾಡಿನ. ಇಲ್ಲಿ ವಿಪರೀತ ಆಟೋ ರೀ, ಟಕ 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 ಬರೀ ಅದೇ ಸೌಂಡ ಇರ್ತೈತಿ. ಹಾಗಾಗಿ ಸ್ಟಾಪ್ ಮಾಡೋದು ಮಾಡೋದು ಮಗ್ಲ ಕಿವ್ಯಾಗ ಬರ್ರ ಅಂತವು. ಅತಿ ಹೆಚ್ಚು ಆಟೋಗಳು ಅದಾವೆ ರೀ. ಎಷ್ಟೋ ಸಾವಿರ, 3000 ಏನು 6000 ಆಟೋ ಅದಾವ ಅಂತ ನಮ್ಮ ಯಜಮಾನ್ರು ಅಂದರು.
6,000 ಅಲ್ಲ, 1 ಲ್ಯಾಕ್ ಆಟೋ ಇದು.
ಹ್ಞೂ ಮಂಗ್ಯ ಭಾಳ ಆತು, 1 ಲಕ್ಷ ಅಲ್ಲ, ಎಷ್ಟೋ 3000 ಏನು 6000 ಅಂದಾರೆ. ಕೇಳ್ತೀನಿ ಕರೆಕ್ಟಾಗಿ ಕೇಳತ್ತೆ. ಅಷ್ಟು ಆಟೋ ಅದಾವ ಇಲ್ಲಿ. ಆಫೀಸ್ ನೋಡ್ರಿ. ಬಂದಿರಿ ನಾವು ದೇವಸ್ಥಾನಕ್ಕೆ, ಆಂಜನೇಯ ದೇವಸ್ಥಾನಕ್ಕೆ.
ಮಮ್ಮಿ, ಇದು ಎಲ್ಲಿಂದ ಕನೆಕ್ಟ್ ಮಾಡಿದಾರ ಸ್ಪೀಕರ್?
ಹ್ಞೂ ನೋಡ್ರಿ, ಈಗ ದೇವಸ್ಥಾನ ಪ್ರಸಾದ ಇರುತ್ತೆ ಇಲ್ಲಿ. ಶನಿವಾರಕ್ಕೊಮ್ಮೆ ಅಲ್ಲಿ ರೆಡಿ ಮಾಡಾಕತ್ತಾರ. ಈ ಕಡೆ ಕೂತಾರ ನೋಡ್ರಿ, ಅಲ್ಲೆಲ್ಲ ಅಡುಗೆ ರೆಡಿ ಮಾಡಾಕತ್ತಾರ. ನಾವು ಈಗ ದರ್ಶನ ಎಲ್ಲ ಮಾಡಿಕೊಂಡು ಹೊಂಟೀವಿ ಮನೆ ಕಡೆಗೆ. ಮನೆ ಕಡೆ.
ಯಾಕಂದ್ರೆ ಇಲ್ಲಿ ಬೀದಿ ಲೈಟ್ ಹತ್ತೇ ಇಲ್ಲ ನೋಡಿ, ಎಷ್ಟು ಆಲ್ಮೋಸ್ಟ್ ಒಂದೊಂದು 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 ಹತ್ಯಾವ. ಆ ಕಡೆ ಅಂತೂ ಮುಂದೆ ಫುಲ್ ಕತ್ಲ ಐತದ. ದೇವಸ್ಥಾನದಿಂದ ಮುಂದೆ ಚಕೋಣಿ ಕತ್ಲ ಐತಿ. ಹೇ ಹಂಗೆ ಯಾಕೆ ಹೋಗಿ, ಹೆಂಗೆ ಹೋಗೋಣ, ಹಿಂಗೆ ಹೋಗೋಣ? ಆಗಲ್ಲ, ಹಿಂಗೆ ಬಂದೀವಿ ನಾವು. ಈ ರೋಡಿಗೆ ಬಂದಿವಲ್ಲ ಮಂಗ್ಯ, ನಡಿ. ಇಲ್ಲೊಂದು ಅಂಗಡಿ ಐತಿಲ್ಲ, ಆ ಅಂಗಡಿ ಗುರ್ತಿಟ್ಕೋಬೇಕು ನೀನು. ಹಿಂಗೆ ಹೋದ್ರೂ ಬರ್ತೈತ್ರಿ, ಇಲ್ಲೇನು ಸಾಕಷ್ಟು ದಾರಿ ಅದಾವೆ ಆಂಜನೇಯ ದೇವಸ್ಥಾನಕ್ಕೆ ಬರಕ್ಕೆ. ನನಗೆ ಇಷ್ಟು ವರ್ಷ ಆದ್ಮೇಲೆ ಈ ಪಕ್ಕ ದಾರಿ ಗೊತ್ತಾಗಿದ್ದಂದು ಈಗ. ಅದು ಈ ಅಂಗಡಿ ನೆನ್ಪಿಟ್ಕೊಂಡಿನಿ. ಇಲ್ಲ ತಗಡಿನ ಅಂಗಡಿ ಐತೆ ನೋಡ್ರಿ ಅದು.
ಮೇನ್ ದಾರಿ ಅಂದಿದು ಮಮ್ಮಿ, ಹನುಮಾನ್ ಗುಡಿಗೆ ಹೋಗೋದು ಮೇನ್ ದಾರಿ ಅಂದಿದ್ದು.
ಹಾಂ ಹಾಂ, ಇದೇ ದಾರಿ ಹೌದು.
ಅಲ್ಲೇ.
ಈ ಅಂಗಡಿ ನೆನ್ಪಿಟ್ಕೊಂಡು ಇದು ತಗೊಳತ್ತೀನಿ ರೀ ನಾ ಸೀದಾ ಬಂದು. ನಮ್ಮ ಅಂಗಡಿಗೆ ಭಾಳ ಹತ್ತಿರ ಇದೆ ಅಲ್ಲ ಪಜ್ಜಿ?
ಹೌದಾ? ಕೆಲವು ತಗೋತೆ.
ಹ್ಞೂ ಹೊಂಟೀವ್ರಿ ಈಗ ಮನೆ ಕಡೆಗೆ. ಮನ್ವಿತ ನಿಲ್ಲೋ, ಮನೆ ಕಡೆ ಅಲ್ಲ ಅಂಗಡಿ. ಭಾಳ ಅಂದ್ರೆ ಭಾಳ ಅದಾವ್ರಿ ಬೀದಿ ದನಗಳು, ಎಲ್ಲಿ ನೋಡಿದ್ರು ಇರ್ತಾವೆ.
ಮಮ್ಮಿ.
ಹ್ಞೂ ಯಪ್ಪ, ಸ್ಟ್ರಾಂಗ್ ಐತೆ ನೋಡೋದು.
ಮಮ್ಮಿ ಬಾ.
ಇಲ್ಲ, ಏನು ಮಾಡಲ್ಲ. ಹ್ಞೂ ನೋಡ್ರಿ ಬಂದ್ವಿ, ಅಲ್ಲಿನ ನಡ್ಕೊಂಬರತ್ಲೆ ಐತೆ. ಕೆಮ್ಮು ಚಲೋ ಆತು, ಕೆಮ್ಮಾಕತ್ತೆ ಅನ್ಕೊಂತು ಬಿಸ್ನೀರು ಕಾಶ್ ಕೊಡತ್ತಾರ ಇವ್ರು.
ಇರ ಕುಡಿತಾರೆ.
ಊದಿ ಕೊಡ್ರಿ ಟೀ ಅಲ್ಲ, ಬಿಸಿನೀರ ಕಪ್ನ್ಯಾಗ ಕೊಟ್ಟಾನ.
ಬೊಂಬಾಯಿ ಮೀಟ.
ಕುಡಿಲೇ ಟೀ, ಅದು ಬೂಸ್ಟ್ ಕಣ ಆತ ನಿನ್ ಕಣ್ಣಿಗೆ ಟೀ, ಸಾರಿ ನೀರು, ಅದು ಬಿಸಿನೀರು
ಇಲ್ಲ.
ಕುಡಿ ಸುಮ್ಮನೆ. ಹ್ಞೂ ಏನು 6:30 7 ಗಂಟೆಗೆ ನಿದ್ದೇನು ಹ್ಞೂ ಅಂತ.
ಹೋಮ್ವರ್ಕ್ ಮಾಡ್ತಾನ, ಹೋಮ್ವರ್ಕ್ ನಾಳೆ ಸ್ಕೂಲ್.
ಏ ಇಲ್ಲ, ಹೋಮ್ವರ್ಕ್ ಎಲ್ಲ
11 ಗಂಟೆ ಮೇಲೆ ನಾ ಬಡ್ದಾರಿ ಗುದ್ದಾರಿ.
ಒಂದು ಏನೋ ಮುಗಿಸಂಗೆ ಆಯ್ತು, ಒಂದು ಸಬ್ಜೆಕ್ಟ್ ಏನೋ ಉಳ್ದಿದ್ದೆಲ್ಲ ಹಂಗದಾವ ನೋಡ್ರಿ. ಖಾಲಿ ಖಾಲಿ 7 ಗಂಟೆ ಅಂದ್ರೆ ಹೆಂಗೆ ಇರ್ಬೇಕು ಚಾ ಅಂಗಡಿ ಅಂದ್ರೆ ಅಲ್ಲ,
ಬಿಸ್ನೆಸ್ ಹೇಳಕ್ ಬರಂಗಿಲ್ಲ.
ಜಾತ್ರೆ ಇರ್ಬೇಕು. ಹ್ಞೂ ಹೇಳಕ್ ಬರಲ್ಲ.
ಹೊಡ್ಕೊಂಡ್ ಒಂದು ಬಡಗಿದ್ವು ನಂಗ ಈಗ
ದನನ ಹೊಡ್ಕೊಂಬರಾಕ
15 30.
ಎಷ್ಟು ಚಂದ ಹೇಳ್ತಾರ. ಕುಂದ್ರ.
ಸಾವ್ಕಾರ ನೀನು. ಸಾವ್ಕಾರ ನೀನು, ಸಾವ್ಕಾರದೀನಿ.
ನಮಗೂ ಟೀ ಕೊಡ್ರಿ.
ಕೊಡ್ಬಾರ್ದಪ್ಪ, ಇವತ್ತು
ಯಾಕ? ಇಲ್ಲ, ಒಂದೇ ಸಲ ಕೊಡ್ತೀನಿ. ಎಲ್ಲಿಹುದೋ ನ್ಯಾಯ ಅಣ್ಣ ಎಲ್ಲಿಹುದೋ. ತಾನು ತಾನು <laughs> ನಾನು ಅಂಗಡಿಗೆ ಹೋಗಿದ್ರಿ. ಅಂಗಡಿಗೆ ಹೋಗಿ ಟೀ ಅದೆಲ್ಲ ಕುಡಿದು ಬಂದ್ವಿ. ಹಂಗೆ ಬರ್ತಾ ಸ್ವಲ್ಪ ತರಕಾರಿ ತೊಗೊಂಬಂದ್ರಿ. ಈ ಭಾಳ ದಿನ ಆಯ್ತು ಇವನ್ನೆಲ್ಲ ತಂದಿದ್ದೇ ಇಲ್ಲ, ಅದಕ್ಕೆ ನಾನು ನೋಡಿ ತೊಗೊಂಬಂದೆ. ಅವು ಹೆಂಗೆಂಗೋ ಅದಾವೆ ತರಕಾರಿ. ಇಲ್ಲಿ ಅಷ್ಟು ಫ್ರೆಶ್ ಸಿಗಲ್ರಿ ನಮ್ಮ ಕಡೆ. ಇಲ್ಲಿ ಸರ್ಕಲ್ನಾಗ ಸಂತ್ಯಾಗ ಗುರುವಾರ ಮಾರ್ಕೆಟ್, ಸಂಡೇ ಮಾರ್ಕೆಟ್ನಾಗ ಫ್ರೆಶ್ ಆಗಿ ಚಲೋ ಇರ್ತೈತೆ ರೀ ತರಕಾರಿ. ಮೊನ್ನೆ ಮಾಡಿಲ್ಲ, ಮೊನ್ನೆ ಸಂಡೇ ಮಾರ್ಕೆಟ್, ಹಂಗಾಗಿ ಏನಿರಲಿಲ್ಲ. ಎಮರ್ಜೆನ್ಸಿಯಾಗಿ ಒಂದೆರಡು ತರಕಾರಿ ಪಲ್ಯಕ್ಕೆ ಮೂಲಂಗಿ ತಂದೇನ್ರಿ, ಸಾರು ಮಾಡೋಣ ಅಂತೇಳಿ. ಯಪ್ಪ ಹಾಗಲಕಾಯಿ, ಪಾವು ಕೆಜಿ ಹಾಗಲಕಾಯಿ, ಮೆಣ್ಸಿನ್ಕಾಯಿ ಫುಲ್ ಖಾಲಿ ಆಗಿದ್ವು ರೀ. ಕೆಂಪು ಮೆಣ್ಸಿನ್ಕಾಯಿ ಹಾಕಾಕತ್ತಿದ್ದೆ, ಖಾರ ಆಗ್ಬಿಡ್ತೈತೆ ಕೆಂಪು ಮೆಣ್ಸಿನ್ಕಾಯಿ ಹಾಕಿರೋ ಅಡಿಗೆ. ಅದಕ್ಕೆ ಒಂದು ತೊಗೊಂಡು ಬಂದ್ರಿ. ಈಗ
ಮಮ್ಮಿ ಶೊಟ್ಟಿ.
ತೆಗಿ ಬಿಚ್ಚಿ. ಹಂಗಾಗಿ ಇವರು ಪಪ್ಪ ನಂದು ಒಂದು ಭಾಳ ದಿನ ಆತಂತಂದ್ರೆ, ಅದಕ್ಕಿಂತ ಮುಂಚೆ ಇವನ್ ಕಿರಿಕಿರಿ ತಪ್ಸಕ್ಕೆ ಇತ್ತು ಕೆಲಸ ಇವತ್ತು ನಂದು ಹೋಗೋದಲ್ಲಿ. ಒಂದೊಂದು ಒಂದು ಪ್ರಾಜೆಕ್ಟ್ ಐತ್ರಿ, ಹಾಗಾಗಿ ಇದೊಂದು ಶೀಟ್ ಬೇಕಾಯ್ತು ಅವಂಗೆ, ನನಗೂ ಬೇಕು ಇವು ಎಲ್ಲ. ಇವನ್ ತರಕಂತ ಹೋದಾರ ನಾವು. ಅಲ್ಲಿ ಹೋಗಿ ಭಾಳ ದಿನ ಆಗಿತ್ತು ಹೊರಗಡೆ ಸ್ನ್ಯಾಕ್ಸ್ ಅದು ಏನಾರು ತಿಂದು ಸ್ನ್ಯಾಕ್ಸ್ ತಿಂದ್ಕೊಂಡು ಟೀ ಕುಡಿದು ಇವೆಲ್ಲ ಏನು ಬೇಕು ಮನೆಗೆ ಅವೆಲ್ಲ ತೊಗೊಂಡು ಬಂದು ನೋಡ್ರಿ. ಬರ್ರಿ. ಇಲ್ಲ ಇಲ್ಲ, ನಮ್ಮ ಸೀರೆ ಕೆಲಸ ಅಡುಗೆ ಬಾಂಡೆ ತಿಕ್ಕೀನಿ ಇವತ್ತು. ಏನಾತಂದ್ರೆ ಸ್ನೇಹಿತರೆ, ಬಾಂಡೆ ತಿಕ್ಕ ಕತ್ತಿದ್ರಿ. ಇಲ್ಲಿ ನಮ್ಗೆ ಒಬ್ಬರು ಲೋಕಲ್ ಕಸ್ಟಮರ್ಸ್ ಬಂದರು, ಹಾಗಾಗಿ ಬಾಂಡೆ ಅಲ್ಲಿಗೆ ಬಿಟ್ಟು ಬಂದೆ. ಸೀರೆ ಎಲ್ಲ ತೊಗೊಂಡು ಹೋದ್ರು. ಹೋದಾದ್ಮೇಲೆ ಅಲ್ಲೇ ಹೊತ್ತ ಮುಗೀತು. ಅಷ್ಟೊತ್ತಿಂದ ಏನು ಬಟ್ಟೆ ಒಗ್ಯೋದು ಅಂತೇಳಿ ಬಟ್ಟೆ ಒಗ್ಯಕ್ಕೆ ಹೋಗಲಿಲ್ಲ, ಅಲ್ಲೇ ಇಟ್ಟಿನ್ರಿ ಹೊರಗದು. ನಾಳೆ ಇವ್ರಿಗೆ ಸ್ಕೂಲ್ ಕಳ್ಸಿಬಿಟ್ಲೆ ಬಟ್ಟೆ ಒಗ್ದು ಹಾಕ್ಕೋಬೇಕು. ನಾಳೆ ಬುಧವಾರ ಹೆಂಗೆ ಕಲರ್ ಡ್ರೆಸ್ಸು. ಏನಿದು?
ಶಿಲ್ಪ ಶಿಲ್ಪ.
ಓನು ತನು ಏನು ತನು ಶಿಲ್ಪ ಅಂತ. ಹಾಗಾಗಿ ಬಟ್ಟೆ ಇಲ್ಲೇ ಇಟ್ಟಿನ ತಪ್ಪಾಗ್ಬೇಕು. ಅಡುಗೆ ಮಾಡಬೇಕು.
ಓಂ ಶಾಂತಿ.
ಏ ಅಡ್ಗಿಗೆ ಏನು ಮಾಡಲಿ ರಾತ್ರಿಗೆ ಈಗ?
ಪೈಸಾ ಪೈಸಾ.
ಹ್ಞೂ ಕಪ್ಪ ಕೊಡ್ಲೆ ನಂದು, ನೀನಾರು ತಿಂತೀರ ಪಾಯಸ? ಯಾಕಂದ್ರೆ ಏನು ಮಾಡಲಿ ಕೆಂಪಿ?
ನೀರು ಸೂಜಿ.
ನೀನು ಹಾಂ
ಸೂಜಿ.
ಅಲ್ಲ, ಊಟಕ್ಕೆ ಏನು ಮಾಡಲಿ?
ಊಟದ ಸೂಜಿ.
ಹ್ಞೂ ಏನಪ್ಪಾಜಿ?
ಇದು ಮಾಡಿ ಮಮ್ಮಿ. ಇದು ಅನ್ನ ಮೂಲಂಗಿ ಸಾರು.
ಹಾಂ, ಅನ್ನ ಅನ್ನ ಮೂಲಂಗಿ ಸಾರು ಮಾಡ್ಯಾ?
ಹಾಂ.
ಅದು ಜೊತೆ ಜೊತೆ.
ಅಚ್ಚಿ ಅಚ್ಚಿ ನಾಳೆ ಮಧ್ಯಾಹ್ನ ಮಾಡ್ತೀನಿ. ಅಚ್ಚಿ ಹಾಗಲಕಾಯಿ ಪಲ್ಯ ಮಾಡ್ತೀನಿ. ಈಗ ಮನು ಹೇಳ್ದಂಗೆ ಅನ್ನ ಮೂಲಂಗಿ ಸಾರು
ಹಾಗಲಕಾಯಿ ಪಲ್ಯ ಬೇಡ.
ನಾಳೆ. ನೀ ತಿಂದೇ ಇದ್ದು ಪಾಪ ಚಳಿಕಾಯಿ ತರ್ತಾನೆ ನಿಮಗೆ. ಚಳಿಕಾಯಿ ಇದ್ರೆ ಚಲೋ ಇದು, ಆದ್ರೆ ನಂಗೆ ಅವ್ನು ಮುರಿಯೋದ ಕಷ್ಟ ಅಂತ ತರಲಿಲ್ಲ. ಯಜಮಾನ್ರು ಬೈದ್ರು, ನಮ್ಮೂರು ಕೊಡ್ತಿದ್ದೆ ನಾನು ತೊಗೋಬೇಕಿಲ್ಲ ಅಂದ್ರೆ ನೀವು ಬರೋ ತೊಗೊಂಬರ್ರಿ ಅಂತ ಹೇಳಿ ಬಂದೆ.
ಮನ್ವಿತ್ ಒಬ್ಬ.
ಅಂದ್ರೆ ಹೋಮ್ವರ್ಕ್ ಮಾಡಿ ಹೇಳಿ.
ನೀವು ನೋಡ್ರಿ, ನಮ್ಮ ಮನ್ಯಾಗ
ಕಾಂಪಿಟೇಷನ್ ನಡೆದೈತಿ.
ಕಾಂಪಿಟೇಷನ್ ನಡೀತ್ರಿ ಅಡುಗೆ ಮಾಡಕ್ಕೆ, ತರಕಾರಿ ಹಚ್ಕೊಡಕ್ಕೆ. ಅಷ್ಟೊಂದು ಹಚ್ಚಿಲ್ಲ, ಅರ್ಧ ಕೆಜಿ ಹೀರೆಕಾಯಿ ಹೆಚ್ಚಿಬಿಟ್ಟು.
ಹ್ಞೂ ಮತ್ತು ಅವು ಎಟ್ಟಿಟ್ಟು ಎಳೆ ಅದಾವು.
ನಾ ಚಟ್ನಿ ಮಾಡ್ತಾನೆ ಮಾಡಿದ್ದೆ ಒಂದು ನಾಲ್ಕು ತೆಗೆದು.
ಒಂದೇ ತಕೊಂಡೀನಿ ಬೇಳೆ ಸಾರನ್ಯಾಗ ಇಟ್ಟು ಮಾಡಕ್ಕೆ.
ವಿಶೇಷ ಏನಂದ್ರೆ ನನ್ನ ಮಗ ಹೆಚ್ಚೇನ್ರಿ ಅವ ಹೋಮ್ವರ್ಕ್ ಮುಗಿಸ್ಯಾನ ಐತಿನ ಇಲ್ಲ ಹೋಮ್ವರ್ಕ್ ಹೋಮ್ವರ್ಕ್ ಮುಗಿಸಿ ಖಾಲಿ ಇದ್ದಾರೆ, ಅವ್ರ ಮಮ್ಮಿಗೆ ಹೆಲ್ಪ್ ಮಾಡ್ಬೇಕಂತ ಹೇಳಿದಕ್ಕೆ ಸ್ವಲ್ಪ ಯಾವಾಗ ಮಾತಾಡಿರ್ತೀವಲ್ಲ ಆ ಡೈಲಾಗ್ ನಮಗೆ ಹೇಳಿ ಹೆಲ್ಪ್ ಮಾಡತ್ತಾನ ನೋಡ್ರಿ.
ಮುಗ್ದೈತಿ.
ಹೆರ್ಜಕ್ಕೆ ಹೆಲ್ಪ್ ಮಾಡಿದ್ದಾನೆ.
ಇಲ್ಲ, ನಾನು ತೆಗ್ದೀನಿ. ಬಂದಿದ್ದ ಅವಾಗ ಬೈದು ಕಳಿಸಿದ್ದೆ, ಇನ್ನೂ ಹೋಮ್ವರ್ಕ್ ಇತ್ತು.
ಹ್ಞೂ.
ಅಯ್ಯ, ಅವ್ರು ಇಂಥ ಕೆಲಸ ಮಾಡ್ಬೇಕು, ಹೆಲ್ಪ್ ಮಾಡ್ಬೇಕಂದ್ರೆ ಜಗ್ಗ ಕೈ ಕೈ ಬರ್ತಾರೆ ಅವ್ರು ಅಡ್ಡಡ್ಡ. ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತ ನನ್ನ ಕೆಲಸ ಆಗಲ್ಲ, ಅವರು ಮಾಡ್ಕೊಡಲ್ಲ, ಹಂಗೆ ಮಾಡ್ತಾರೆ.
ಹ್ಞೂ.
ನಾ ಏನು ಬೈದು ಕಳ್ಸೋದು ಜಾಸ್ತಿ.
ಹ್ಞೂ.
ಪಪ್ಪ ಅತಲ್ ಮನು ಚಾತು ಮತ್ತೈ
ಹೋರಿ. ಹ್ಞೂ.
ಕೈಗೆ ಹತ್ಕೊಂಬಿತ್ತ.
ತಿಳ್ಕೊಂಡ.
ಹೌದಾ?
ಹ್ಞೂ, ಡೇಂಜರ್ಪ, ಹುಷಾರು ಮನ್ವಿತ.
ಅದೇನೋ ಮಂಡೈತೆ, ಏನಾಗಿಲ್ಲ
ಹ್ಞೂ.
ಅಷ್ಟೇ. ನಮ್ಮ ಮನುಗ ಕುಂತ ಹೆಚ್ಚನಲ್ರಿ, ಅವ್ನಿಗೆ ಅದು ಸಪ್ರೇಟ್ ಮಾಡ್ಕೊಡ್ತೀನಿ ಪಲ್ಯನ. ಆ ಆ ಅಲ್ಲ, ಈ ಈ ಈ ದೇವ್ರ ಕುಂತ ಇದ್ದೀನಿ, ದೇವ್ರಾಗೈತೆ ನೋಡಿಯಪ್ಪ.
ಎಷ್ಟು ಶಾಂತಿ ಐತಲ್ಲಪ್ಪ ಯಾಕ?
ಹ್ಞೂ. ಹ್ಞೂ. ಸ್ನೇಹಿತರೆ ನೋಡ್ರಿ, ಅಂಗಡಿಯಿಂದ ಬಂದ್ವಿ. 8 ಗಂಟೆ ಆಯ್ತು ನಮ್ಮ ಮನೆಗೆ ಬರಾಕ. ನಮ್ಮ ಮನ್ವಿತಗ ಸ್ವಲ್ಪ ಮೈ ಬಿಸಿ ಆಗೈತೆ ರೀ ಸಂಜೆಯಿಂದ. ಹಾಗಾಗಿ ಬರೋತ್ಲಿಗೆ ಅವ್ನ್ಗೆ ಮಕ್ಕೊಳಕತ್ತಿದ್ದ. ಹಾಗಾಗಿ ಮಧ್ಯಾಹ್ನದ ರೈಸ್ ಐತೆ, ಟೊಮೆಟೊ ಬಾತು, ಅದನ್ನ ಊಟ ಮಾಡಿಸಿದ್ದೆ. ಅದು ಉಂಡನ ಮಕ್ಕೊಳಕತ್ತಿದ್ದ. ಸ್ವಲ್ಪ ಬೈದು ಅದನ್ನ ಊಟ ಮಾಡಿಸಿ ಟ್ಯಾಬ್ಲೆಟ್ ಹಾಕಿ ಮಗ್ಸಿದ್ರಿ. 8:30ಗೆ ಮಲ್ಕೊಂಡ್ಬಿಟ್ಟ ಅವನು. ಇವನು 9 ಗಂಟೆಗೆ ಮಲ್ಕೊಂಡ್ರಿ ತನು. ಈಗ ಅರ್ಧ ತಾಸು ಆತು ಇವನು ಮಲ್ಕೊಂಡು. ಫಸ್ಟ್ ಟೈಮ್ ಇವ್ರು ಹಿಂಗೆ ಮಕ್ಕೊಂಡಿದ್ದು. ಯಾಕಂದ್ರೆ ಮೈಯಾಗ ಆರಾಮಿಲ್ಲ ಅಂದ್ರೆ ಅಷ್ಟೇ ರೀ ಮಕ್ಕೊಳೋದು ಅವ್ರು ಬೇಗ, ಇಲ್ಲಾಂದ್ರೆ ನಮ್ಮನ್ನು ಮಗಶ್ ಮಕ್ಕೋತಾರ. ನಾನು ಈಗ ನೋಡ್ರಲ್ಲಿ 9:25 ಆಗೈತಿ. ನಾ ಅಡುಗೆ ಮಾಡಾಕತ್ತೀನಿ ಅವ್ರಿಗೆ. ಮತ್ತು ಆಮೇಲೆ ಮೆತ್ತಗೆ ಹಾಸಿ ಮಗಸ್ಬೇಕು. ಈಗ ಅಡುಗೆಗೆ ಮಾಡಬಾರ್ದಂತ ಅಂದ್ಕೊಂಡಿದ್ರು, ಅವರ ಮಲ್ಕೊಂಡಿದ್ರು ಮತ್ತೇನು ಮಾಡೋದಂತೇಳಿ. ಆದರೂ ದುಡಿಯೋ ಗಂಡು ಮಗ ಅದಾರಲ್ರಿ ಮನ್ಯಾಗ, ಅವ್ರು ಮತ್ತೇನಾರು ಅನ್ಕೋತಾರೆ, ಬರೀ ಮಕ್ಕಳದಷ್ಟ ನೋಡ್ತಾ ಅಂತ ಮಾತು ಬರ್ತಾವೆ. ಹಾಗಾಗಿ ಅಲಸಂದಿ ಬ್ಯಾಳೆ ಕುದಿಸಿ ಸಬ್ಬಸಿಗೆ ಸೊಪ್ಪು ತಗೊಂಬಂದಾರೆ. ಈಗ ಸ್ವಲ್ಪ ಅರ್ಧ ಹಂಗೆ ಎತ್ತಿಟ್ಟೀನಿ, ಅರ್ಧ ತೊಗೊಂಡೀನಿ. ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಟೀನಿ. ಇದಕ್ಕೆ ಟೊಮೆಟೊ ಹಣ್ಣು ಹಾಕಿ ಕುದ್ಸೀನಿ ರೀ. ಇದನ್ನ ಪಲ್ಯ ಮಾಡ್ತೀನಿ ಈಗ. ಪಲ್ಯ ಮಾಡಿ ಸ್ವಲ್ಪ ಒಂದು 4 ಚಪಾತಿ ಮಾಡ್ಕೊತೀನಿ ಅಷ್ಟೇ. ನನಗೆ ಹಸಿವಿಲ್ಲ, ಹಂಗಾಗಿ ಅವ್ರ ಸಲುವಾಗಿ ಮಾಡಾಕತ್ತೀನಿ. ಸ್ನೇಹಿತರೆ ನೋಡಿರಿ, ಊಟ ಎಲ್ಲ ಆಯಿತು. ಎಲ್ಲ ಕ್ಲೀನ್ ಮಾಡಿ ಭಾಂಡೆ ಒಂದು ಹೊರಗೆ ಇಟ್ಟೀನಿ. ಸ್ವಲ್ಪ ಅದು ಬಾಳಿಲ್ಲ, ಬೆಳಗ್ಗೆ ತಿಕ್ಕೋತೀನಿ. ಥಂಡಿ ಸಿಕ್ಕಾಪಟ್ಟೆ ಐತ್ರಿ. ಏನಾಯ್ತು ಗೊತ್ತ್ರಿ, ಅಡುಗೆ ಎಲ್ಲ ಮಾಡಿ ಮುಗ್ಸಿಂದ ಯಜಮಾನ್ರು ಬಂದರು. 10 ಗಂಟೆಗೆ ಬಂದರು ಅವರು. ಇವರಿಬ್ಬರನ್ನ ಎಬ್ಬಿಸ್ಕೊಂಡು ಊಟ ಮಾಡಿಸಿ ಮಗ್ಸಿದ್ರಿ. ನಂಗೆ ಇವ್ರನ್ನ ಬಿಟ್ಟು ಊಟ ಮಾಡೋಕೆ ಇದಾಗಲ್ಲ, ರಾತ್ರಿ ಒಂದು ಹೊತ್ತು ಬಿಡಲ್ಲ ಅವ್ರನ್ನ ಉಪವಾಸ. ಅವರು ಮಲ್ಕೊಂಡ್ರು ಒಂದು ಸರಿನೇ ಎದ್ದೇಳಲ್ಲ, ಗೊತ್ತಿಲ್ಲ ಅದು ಯಾಕೆ ಏನಾಗತ್ತೆ. ನಮ್ಮ ಮಮ್ಮಿ ಕೊರಗ್ತಾಳಂತ ಇದ್ರೇನೋ. ಒಟ್ಟಿನಲ್ಲಿ ಫಸ್ಟ್ ಟೈಮ್ ಅವರು ನಿದ್ದೆಯಿಂದ ಎದ್ದು ಊಟ ಮಾಡಿರೋದು. ಒಂದು ನಾಲ್ಕು ನಾಲ್ಕು ತುತ್ತು ಊಟ ಮಾಡಿದರೆ ಎಷ್ಟೋ ಸಮಾಧಾನ ಅದಕ್ಕೆ ಆಕ್ಕೈತಿ. ಒಟ್ಟಿನಲ್ಲಿ ಬಿಡಲಿಲ್ಲ ರೀ, ಊಟ ಮಾಡಿಸಿ ಮುಗ್ಸಿದೆ. ಬರೀ ಈಗ ಒಂದಿಷ್ಟು ಕೆಲಸ ಐತಿ, ಅದು ಮಾಡಿ.
ಈ ಥರ ಪದೇ ಪದೇ ಇವ್ರು ಆರಾಮ ತಪ್ಪೋದು ಮತ್ತು ಮನ್ಯಾಗ ನಾ ಮೊನ್ನೆ ನಿಮ್ಗೆ ಹೇಳಿದ್ದು ಏನೆಲ್ಲ ಆಗುತ್ತೆ ಅಂತೇಳಿ. ಹಾಗಾಗಿ ಯಜಮಾನ್ರಿಗೆ ಹೇಳಿದೆ ನಾನು, ಸದ್ಯಕ್ಕೆ ನೋಡೋಣ ರೀ ಮನೇನ ಅಂತ ಹೇಳೀನಿ. ಹಾಗಾಗಿ ಸರಿ ಆಯಿತು, ಚಾಲು ಮಾಡ್ತೀನಿ ನೋಡೋಕೆ ಬಾಡಿಗೆ ಮನೆ ಬೇರೆ ಎಲ್ಲಾರ ಅಂತ ಅಂದಾರ, ನಮ್ಮ ರೇಂಜಿಗೆ ಸಿಗೋಂಥವನ್ನ ಈಗ ಶುರು ಮಾಡ್ತೀರಿ. ಮತ್ತು ನೀವು ಅನ್ಬೋದು ಮತ್ತು ಅದೇ ಸುಳ್ಳು ಹೇಳ್ತೀರಿ ಹಾಗೆ ಹಿಂಗೆ ಅಂತೇಳಿ, ವ್ಯೂಗೋಸ್ಕರ ಹೇಳ್ತೀರಿ ಅಂತ ಒಂದಿಷ್ಟು ಜನ ಬಂದು ಕಮೆಂಟ್ ಹಾಕ್ತೀರಿ, ಡೌಟ ಇಲ್ಲ. ಆದ್ರೆ ಸುಮ್ಮನೆ ಹೇಳೋಕೆ ನಮ್ಗೇನು ತಲೆ ಕೆಟ್ಟಿಲ್ಲ, ಸ್ವಂತ ಮನೆ ಬಿಟ್ಟು ಬೇರೆ ಮನೆ ಹುಡ್ಕಕ್ಕೆ. ನೀವೆಲ್ಲ ನೋಡಾಕತ್ತೀರಲ್ಲ, ಎಷ್ಟು ಸರಿ ಹಾಸ್ಪಿಟ್ಲ್ ಅಡ್ಮಿಟ್ ಇದ್ದು ಬರೋದು, ಎಷ್ಟೆಲ್ಲ ಹುಷಾರು ತಪ್ಪೋದು ಆತೈತಿ ಇವ್ರಿಗೆ ಅಂತೇಳಿ. ಹಾಗಾಗಿ ಮತ್ತೆ ಹೊಸ ಬಾಡಿಗೆ ಮನೆ ಹುಡುಕಾಟ ಚಲೋ ಮಾಡೀವಿ ರೀ. ಸ್ನೇಹಿತರೆ, ಈಗ ನೋಡಿರಿ, ಇವು ಸ್ಯಾರಿ ಬುಕ್ಕಿಂಗ್ ಆಗಿದ್ವು, ಅವನ್ನೆಲ್ಲ ಪ್ಯಾಕ್ ಮಾಡಾಕತ್ತಿದ್ದೆ. ಈ ಸೀರೆ ನೋಡಿರಿ, ಕಾಫಿ ಬ್ರೌನ್ ಏನು ಸಖತ್ತಾಗೈತಿ. ಬಾರ್ಡ್ರ್ ನೋಡಿರಿ ಇದು ಹೆಂಗೈತಿ, ರುದ್ರಾಕ್ಷಿ ಬಾರ್ಡ್ರು ಮತ್ತು ಅದ್ರ ಜೊತೆಗೆ ಫ್ಲವರ್ ಬಾರ್ಡ್ರ್ ಬಂದೈತಿ, ಸಖತ್ತೈತಿ. ಕೆಳಗಡೆ ಈ ಥರ ದೊಡ್ಡ ಬಾರ್ಡ್ರು, ಮೇಲೆ ಇಷ್ಟು ಮೀಡಿಯಮ್ ಬಾರ್ಡ್ರ್ ಬಂದೈತಿ, ಅದು ದೊಡ್ಡ ಬಾರ್ಡ್ರ್ ಐತಿ, ಸಖತ್ತೈತ್ರಿ ಕಲರು. ನೆಕ್ಸ್ಟು ಇವೆರಡು ಪ್ಯಾಕ್ ಮಾಡೋದೈತ್ರಿ, ಇವೆರಡು ಬುಕ್ ಆಗಿದೆ ಇವತ್ತು. ಆರೆಂಜ್ ಮತ್ತು ಪರ್ಪಲ್ ಇದೆ, ವೈನ್ ಅಲ್ಲ, ಆರೆಂಜ್ ಪರ್ಪಲ್ ಕಾಂಬಿನೇಷನ್. ನೆಕ್ಸ್ಟ್ ಇದ್ರೊಳಗೆ ಇದೊಂದು ಐತ್ರಿ, ಇವೆರಡು ಸೇಮ್ ಬಾರ್ಡ್ರು, ಇದೊಂದು ಪರ್ಪಲ್, ಇದೊಂದು ಬಾಟಲ್ ಗ್ರೀನ್. ಇವು ಐದು ಸೀರೆಯನ್ನು ಪ್ಯಾಕ್ ಮಾಡಾಕತ್ತಿದ್ದೆ ನಾನು ಇವತ್ತು. ಈಗ ಪರ್ಪಲ್ ಕಲರ್ ಇದ್ರ ಇವೆರಡು ಇನ್ನೊಂದು ಇನ್ನೊಂದು ಪೀಸ್ ಐತಿ, ಇದು ಕೂಡ ಐತಿ. ಇವೆಲ್ಲ ಜಾಸ್ತಿ ಕಸ್ಟಮರ್ ರಿಕ್ವೈರ್ಡ್ ಕಲರ್ ಇದು. ಇದು ಆರೆಂಜ್ ಪರ್ಪಲ್, ಇದೊಂದು purple colour, bottle green, coffee brown, heavy and heavy demand sari. ಬೇಕಾದ್ರೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿರಿ. ಸೂಪರ್ ಅದ. ಪ್ರೈಸ್ ಅಂತೂ ಭಾಳ ರೀಸ್ನೇಬಲ್ ಪ್ರೈಸ್ ಐತಿ, ಕ್ವಾಲಿಟಿ ಅಂತ ಅನಾಹುತ ಅದ ರೀ. ನೀವು ನೋಡ್ತಿರ್ಬೋದು, ಸಾಫ್ಟ್ ಐತಿ ಬಟ್ಟೆ, ಗ್ರ್ಯಾಂಡ್ ಲುಕ್ ಬರ್ತೈತಿ. ಆಮೇಲೆ ನೀವು ನಾನು ದೀಪಾವಳಿಗೆ ಹಾಕ್ಕೊಂಡಿದ್ದು ಆಲ್ಮೋಸ್ಟ್ ಜನ ಕೇಳಿದ್ರಿ ನಮ್ಗೆ ಆ ಸೀರೆ ಬೇಕಂತೇಳಿ. ನಾನು ಸೇಮ್ ಟು ಸೇಮ್ ಇದೇ ಸೀರೆ ಉಟ್ಕೊಂಡಿರೋದು, ಆದರೆ ಬಾರ್ಡ್ರಲ್ಲಿ ಒಂಚೂರು ಡಿಫ್ರೆನ್ಸ್ ಅಷ್ಟೇ ರೀ. ಯಾಕಂದ್ರೆ ಸೇಮ್ ಅದು ಸೆಲ್ಫ್ ಕಲರಲ್ಲೇ ಇತ್ತು, ಬಾರ್ಡ್ರಿಗೆ ಡಾಟ್ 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 ಬಂದೈತೆ ರೀ. ಅದು ಸ್ವಲ್ಪ ಇಲ್ಲಿ ಕಾಣತ್ತಲ್ಲ, ಈ ರೀತಿ ಐತಿ ಬಾರ್ಡ್ರು. ಇದ್ರೊಳಗೆ ಚೈನ್ ಬಾರ್ಡ್ರ್ ಬಂದೈತಿ, ಇದು ಫ್ಲವರ್ ಚೈನ್ ಬಾರ್ಡ್ರ್ ಬಂದೈತಿ, ಅಷ್ಟೇ ಡಿಫ್ರೆನ್ಸ್. ಸೇಮ್ ಅದೇ ಲುಕ್ಕ ಕೊಡ್ತೈತಿ, ಬೇಕಂದ್ರೆ ತೊಗೋಬೋದು. ಬಾಟಲ್ ಗ್ರೀನ್ ನಾವು ಉಟ್ಟಿರೋಂಥ ಸೇಮ್ ಸ್ಯಾರಿ ಬಂದೈತೆ ರೀ. ಆಮೇಲೆ ಇದು ಸ್ಟಾಕ್ ಐತಿ, ಇವು ಅದವು. ಇದೊಂದು ಪರ್ಪಲ್ ಇದನ್ನು ಐತಿ, ಬೇಕಾದವ್ರಿಗೆ ಕಾಫಿ ಬ್ರೌನ್ ಐತಿ. ನೋಡ್ರಿ ಬಟ್ಟೆ ಹೊರಗೈತಿ, ಅದನ್ನು ತೋರಿಸ್ಬಿಡ್ತೀನಿ ಕಂಪ್ಲೀಟಾಗಿ. ಸಾಫ್ಟ್ ಐತಿ.